ಮಹದಾಯಿಗಾಗಿ ಮುಂದಿನ ಹೋರಾಟ ಉಗ್ರವಾಗಲಿದೆ, ರೈತ ಮುಖಂಡ ಶಂಕರ್ ಅಂಬಲಿ ಹೇಳಿಕೆ. ನವಲಗುಂದ ಪಟ್ಟಣದಲ್ಲಿ ನಡೆದ ರೈತ ಹುತಾತ್ಮ ದಿನಾಚರಣೆಯ ಅಂಗವಾಗಿ ಹುತಾತ್ಮ ಸ್ಮಾರಕಕ್ಕೆ ಗೌರವ ಸಲ್ಲಿಸಿ ಶಂಕರ್ ಅಂಬಲಿಯವರು, ರೈತರು ಪ್ರಾಣ ಕಳೆದುಕೊಂಡಿದ್ದಾರೆ, ಆದರೆ ರೈತರ ಸಮಸ್ಯೆಗಳು ಮಾತ್ರ ಜೀವಂತ ಆಗಿವೆ. ಮಹದಾಯಿ ಬೇಡಿಕೆ ಇನ್ನೂ ಹೀಗೆ ಇದೆ. ರೈತ ಸಂಘಟನೆಗಳು ಮಹದಾಯಿಗಾಗಿ ಮಹಾವೇದಿಕೆಯಡಿ ಹೋರಾಟ ಮಾಡುತ್ತಿವೆ. ಮಹದಾಯಿ ಬೇಡಿಕೆ ಶೀಘ್ರ ಈಡೇರಿಸಲು ಒತ್ತಡ ಹಾಕುತ್ತೇವೆ. ಪ್ರಹ್ಲಾದ್ ಜೋಶಿ ಚುನಾವಣೆ ಬಳಿಕ ಈಡೇರಿಸುತ್ತೇವೆ ಎಂದಿದ್ದರು, ಆದರೆ ಈಗಲೂ ಮೀನಾಮೇಷ ಎಣಿಸುತ್ತಿದ್ದಾರೆ. ಇವತ್ತು ಹುತಾತ್ಮ ದಿನಾಚರಣೆಯಲ್ಲಿ ಹೋರಾಟದ ರೂಪುರೇಷೆ ನಿರ್ಮಿಸುತ್ತೇವೆ. ಮುಂದಿನ ಹೋರಾಟ ಉಗ್ರವಾಗಿ ಇರಲಿದೆ. ಅದಕ್ಕೆ ಸಂಬಂಧಿಸಿದಂತೆಯೇ ಇವತ್ತು ಸಭೆಯಲ್ಲಿ ನಿರ್ಣಯ ಮಾಡುತ್ತೇವೆ. ಎಲ್ಲ ರೈತ ಸಂಘಟನೆಗಳು ಒಗ್ಗೂಡಿ ಮಹದಾಯಿ ಹೋರಾಟ ಮಾಡುತ್ತೇವೆ. ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಹೋರಾಟಕ್ಕೆ ಕೈಜೋಡಿಸಲಿವೆ ಎಂದರು. ವರದಿ ಬಂಡಾಯ Express ನ್ಯೂಸ್, ನವಲಗುಂದ.
ನಲವತ್ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆ. ಹಿಂದ ಎಂಬತ್ತರಲ್ಲಿ ಆಡಳಿತದಲ್ಲಿದ್ದಂಥ ಸರ್ಕಾರದಲ್ಲಿ ಬಲಿಯಾಗಿ ನಲವತ್ನಾಲ್ಕು ದಿವಸ ನಲವತ್ನಾಲ್ಕು ವರ್ಷ ಆದರೂ ಕೂಡ ರೈತರು ಸಮಸ್ಯೆಗಳಲ್ಲಿ ಪ್ರಾಣ ಕಳ್ಕೊಂಡಿದ್ರು, ಸಮಸ್ಯೆಗಳು ಜೀವಂತವಾಗಿವೆ. ಇದ್ರ ಬಗ್ಗೆ ನಾವು ಇವತ್ತು ಬಹಳ ಗಮನ ಹರಿಸಬೇಕಾಗಿದೆ. ಆ ನಿಟ್ಟಿನ ಆ ನಿಟ್ಟಿನಲ್ಲಿ ಈ ಭಾಗದ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಬೇಗನೆ ಜಾರಿಗೊಳ್ಬೇಕೆನ್ನುವುದಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕೋದಕ್ಕಾಗಿ ಇವತ್ತು ರೈತ ಹುತಾತ್ಮ ದಿನದ ದಿವಸ ನಾವೆಲ್ಲರೂ ಕರ್ತಗೈಲಿಕ್ಕೆ ರಾಜ್ಯದ ರೈತ ಸಂಘಟನೆಗಳ ಮಹಾಸಂಘದ ಅಡಿಯಲ್ಲಿ ಎಲ್ಲಾ ಸಂಘಟನೆಗಳು ರಾಜ್ಯವ್ಯಾಪಿ ಈ ಒಂದು ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ.
ಬ್ರದರ್, ನಿಮ್ ಲೋಗೋ ತೆಗೀರಿ ಸ್ವಲ್ಪ, ನಿಮ್ ಲೋಗೋ ಕಾಣತ್ತಿಲ್ಲ.
ನಾವು ಇವತ್ತು ಇಡೀ ದಿನ ಒಂದು ಮಹಾವೇದಿಕೆ ಸಮಾವೇಶದ ಮೂಲಕ ರೈತ ಜಾಗೃತಿ ಮೂಡಿಸ್ತಾ ಮೂಡಿಸ್ತಾ ಕಾರ್ಯಕ್ರಮವನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಕೂಡಲೇ ಮಾಡಬೇಕನ್ನುವಂತ ಒತ್ತಡ ಹಾಕ್ತಾ ಇದ್ದೀವಿ.
ಸರ್, ಈಗ ಮಹದಾಯಿಗೆ ಸಂಬಂಧಪಟ್ಟಂಗೆ ಜೋಶಿ ಅವರು ನೀವು ಲಾಸ್ಟ್ ಟೈಮ್ ಎಲೆಕ್ಷನ್ ಒತ್ತಡ ಹಾಕಿದ್ರು, ಅವ್ರು ನಮ್ಮ
ಮನೆ ಮುತ್ತಿಗೆ ಹಾಕಿದ್ರಲ್ಲ, ಮತ್ತೆ ಮುಂದೆ ಈಗ ಈಗಾಗಲೇ ಅವರು ಚುನಾವಣೆ ಪೂರ್ವದೊಳಗೆ ಹೇಳಿದ್ರು, ಚುನಾವಣೆ ಆದ ಒಂದು ತಿಂಗಳೊಳಗೆ ನಾ ಬಗೆಹರಿಸ್ಕೊಡ್ತೇನೆ ಅಂತೇಳಿ. ಚುನಾವಣೆ ಮುಗಿದು ಈಗಾಗಲೇ ಒಂದು ತಿಂಗಳು ಮುಗಿದು ಗತಿಸಿದೆ. ಈ ಹಂತದಲ್ಲಿ ಅವ್ರು ಕೂಡಲೇ ಮಾಡ್ಬೇಕಾಯ್ತು. ಈಗೂ ಕೂಡ ಮೀನಾಮೇಷ ಎನ್ನುತ್ತಿರುವ ಸರಿಯಲ್ಲ. ನಾವು ಇವತ್ತಿನ ಸಭೆಯೊಳಗೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಈಗ.